ತಾವೆಲ್ಲ ಹಿರಿಯರು, ನಿಮ್ಮ ಪಾದಕ್ಕೆ ನನ್ನ ನಮಸ್ಕಾರಗಳನ್ನು ಹೇಳಿ ನಿಮ್ಮ ಆಶೀರ್ವಾದವನ್ನು ಬೇಡ್ತಾ ಕೇಳ್ತೇನೆ ನಾನು. ಮಕ್ಕಳನ್ನ ಇವತ್ತು ನಾವು ಜೋಪಾನ ಮಾಡದೆ ಹೋದ್ರೆ ಮುಂದೊಂದು ದಿನ ಬಹಳ ಕಷ್ಟಪಡಬೇಕಾಗ್ತದೆ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರ್ದು. ಯಾಕೆಂದ್ರೆ ಮೊನ್ನೆ ನಡೆದಂತ ದುರಂತಗಳನ್ನು ನೋಡಿದ್ರೆ ನಮ್ಮ ಮಕ್ಕಳು ಯಾವ ದಿಕ್ಕಿಗೆ ಹೋಗ್ತಾ ಇದ್ದಾರೆ, ಶಿಕ್ಷಣವನ್ನ ಮರೀತಾ ಇದ್ದಾರೆ, ಜವಾಬ್ದಾರಿಯನ್ನ ಮರೀತಾ ಇದ್ದಾರೆ. ಗಣಪತಿಯನ್ನು ಹೆಸರಿನಲ್ಲಿ ಪೂಜೆ ಪುನಸ್ಕಾರಗಳನ್ನು ಬಿಟ್ಟು ನಮ್ಮ ಮಕ್ಕಳು ಸಾವಿನಂಚಿಗೆ ಹೋಗ್ತಾ ಇದ್ದಾರಲ್ಲ, ಯಾಕೆ ಇದು? ನೋಡಿ, ಮೊನ್ನೆ ಗಣಪತಿ ಬಿಡುವಂತ ಸಂದರ್ಭದಲ್ಲಿ ಮದ್ದೂರು ತಾಲೂಕಿನಲ್ಲಿ ಹುಡುಗರು ಕುಡಿದ್ಬಿಟ್ಟು ನೀರೊಳಕ್ಕೆ ಹೋಗೋರೆ ಸರ್. ರಾತ್ರಿ ಹನ್ನೆರಡು ಗಂಟೆನಲ್ಲಿ ಗಣಪತಿ ಬಿಡುವಾಗ ಒಂಬತ್ತು ಜನ ಕಣ್ಣು ಕಾಣ್ದಂಗೆ ಹೊಂಟೋಗ್ರೆ ಒಳೆ ಒಳಗೆ. ಒಂಬತ್ತು ಜನ. ಯಾಕೋ ಒಂಬತ್ತರ ನಂಟು ಯಾಕೋ ಕಾಣಿಸ್ತಾ ಇದ್ದಿದ್ದು. ಹಾಸನದಲ್ಲಿ ಮೊನ್ನೆ ನಡೆದಂತ ಘಟನೆ, ಒಂಬತ್ತು ಮಕ್ಕಳು ಎಲ್ಲ ಇಪ್ಪತ್ತ್ ಮೂರು ವರ್ಷ ಇಪ್ಪತ್ತೈದು ವರ್ಷದ ಹುಡುಗರು ಅಣ್ಣ, ಎಲ್ಲ ಆ ಟ್ರಕ್ಕರ್ದು ಎಲ್ಲ ಚಟ್ನಿ ಆದಂಗ ಆಗ್ಬಿಟ್ಟವ್ರೆ. ಆ ಅವನೇನ್ ಕುಡ್ದಿದ್ನೋ ಅಥವಾ ಬ್ರೇಕ್ ಫೇಲ್ಯೂರ್ ಆಗಿತ್ತೋ ಏನೋ, ಒಟ್ಟಲ್ಲಿ ನಮ್ಮ ಜವಾಬ್ದಾರಿಯಿಂದ ನಾವು ಮಕ್ಕಳನ್ನ ಸ್ವಲ್ಪ ಬೆಳಕಿದ್ದಂಗ್ಲೆ ಗಣೇಶನ್ ಬಿಟ್ಟು ವಾದ್ಯಗಳ ಸಮೇತ ತಗೊಂಡೋಗಿ ಸ್ವಾಮಿಯನ್ನ ವಿಸರ್ಜನೆ ಮಾಡೋದು ಒಳ್ಳೆಯದು. ಡಿ ಜೆ ಸೌಂಡ್ ಕೇಳಿ ನಾಲ್ಕು ಜನ ಕಿವುಡ್ರಾಗವ್ರೆ. ಇವತ್ತು ಡಾಕ್ಟರ್ ಹೇಳ್ತಾ ಇದ್ರು, ಕಿವಿ ಆಸ್ಪತ್ರೆಯವರು ಯೂಟ್ಯೂಬ್ ಅಲ್ಲಿ ಹೇಳ್ತಾ ಇದ್ರು, ಎರಡು ಕಿವಿನೂ ಡಮಾರ್ ಅವ್ರಿಗೆ, ಇನ್ ಯಾವತ್ತೂ ಅವ್ರ ಕಿವಿ ಸೌಂಡ್ ಕೇಳಿಸೋದೇ ಇಲ್ವಂತೆ ಇನ್ ಜೀವಮಾನದಲ್ಲಿ. ಆ ಡಿ ಜೆ ಸೌಂಡು ಅಷ್ಟೊಂದು ಪರಿಣಾಮಕಾರಿಯಾಗಿ ಕಿವಿ ಮೇಲೆ ಬೀಳುತ್ತಂತೆ. ಆಮೇಲೆ ಇಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಡಿ ಜೆ ಸೌಂಡ್ ಕುಣಿತಾ ಕುಟ್ತಾನೆ ಒಬ್ಬ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಕ್ಕಳನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯವಾದ ಕೆಲಸ. ಇವತ್ತು ಯಾರೋ ಪ್ರಚೋದನೆ ಮಾಡಿ ಹೊರಟೋಗ್ತಾರೆ, ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ ಅಲ್ವಾ ಸರ್? ಜವಾಬ್ದಾರಿಯಿಂದ ವಂಚಿತರಾಗ್ತಾ ಇದ್ದಾರೆ, ತಂದೆ ತಾಯಿಗಳ ಪ್ರೀತಿಯನ್ನು ಕೊಡೋದ್ರಲ್ಲಿ ವಂಚಿತರಾಗ್ತಾ ಇದ್ದಾರೆ, ಅಥವಾ ತಾವೇ ತಮ್ಮ ಜೀವನವನ್ನ ಕಟ್ಕೊಳ್ಳೋದ್ರಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ. ನಮಗೆಲ್ಲ ಅದು ಮಾಡಿ ಇದು ಮಾಡಿ ಅಂತೇಳಿ ಪ್ರಚೋದನೆ ಮಾಡೋರು ಯಾರು ನಮ್ಮ ಜೊತೆಗೆ ಬರೋದಿಲ್ಲ ಇವತ್ತು, ಯಾರು ಬರೋದಿಲ್ಲ ಸ್ವಾಮಿ. ನೀವು ನನ್ನ ಬಗ್ಗೆ ತಪ್ಪು ತಿಳಿದ್ರು ಸರಿನೇ, ಇವತ್ತು ನಮ್ಮ ಮಕ್ಕಳನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಕೈಲಿದೆ, ನಮ್ಮ ಕೈಲಿದೆ. ದಯಮಾಡಿ ಈ ಗಣೇಶನ ಕೂರಿಸುವ ಬಿಡುವಾಗ ಸ್ವಲ್ಪ ಜವಾಬ್ದಾರಿಯಿಂದ ಹಗಲೊತ್ತಲೇ ಹೋಗಿ ಆ ಕಾಲುವೆನಲ್ಲಿ ವಿಸರ್ಜನೆ ಮಾಡಿ.
ಮಂಗಳವಾದ್ಯ ಕರೆಸಿ ತಮಟೆ ನಗಾರಿಗಳ ಮುಖಾಂತರ ತಗೊಂಡೋಗಿ ಆ ಸ್ವಾಮಿಯನ್ನ ವಿಸರ್ಜನೆ ಮಾಡಿ. ಡಿಜೆ ನಮ್ಮ ಸಂಸ್ಕೃತಿ ಅಲ್ಲ, ಡಿಜೆ ನಮ್ಮ ಸಂಸ್ಕೃತಿ ಅಲ್ಲ. ಎಲ್ಲಾರು ನೋಡಿದ್ದೀರಾ? ಶೃಂಗೇರಿ ಮಠದಲ್ಲಿ ಪೂಜೆ ಮಾಡುವಾಗ ಡಿಜೆ ಹಾಕಿರೋದು ನೋಡಿದ್ದೀರಾ? ಉಡುಪಿ ಮಠದಲ್ಲಿ ಡಿಜೆ ಹಾಕಿರೋದು ನೋಡಿದ್ದೀರಾ? ತಿರುಪತಿ ಬೆಟ್ಟದಲ್ಲಿ ಡಿಜೆ ಹಾಕೊಂಡು ಕುಣಿದ್ ನೋಡಿದ್ದೀರಾ ಸ್ವಾಮಿ? ಎಲ್ಲಾರು ನೋಡಿದ್ದೀರಾ? ಇಲ್ಲ. ಅದು ನಮ್ಮ ಸಂಸ್ಕಾರವಲ್ಲ, ಸಂಸ್ಕೃತಿನೂ ಅಲ್ಲ. ನಾವು ಮಾತ್ರ ಹಳ್ಳಿ ಜನಗಳು ಡಿಜೆ ಹಾಕಿ ಕುಣಿದು ಮೈಕೈಯೆಲ್ಲ ಬಣ್ಣ ಬಳ್ಕೊಂಡು ಹಾರ್ಟ್ ಪ್ರಾಬ್ಲಮ್ ಆಗಿರೋ ಹುಡುಗರು ಹಾರ್ಟ್ ಅಟ್ಯಾಕ್ ಸತ್ತೋಗ್ತಾ ಇದ್ದಾರೆ, ಬೆಳಗಾನ ಕುಡಿತಾರೆ. ನಮ್ಮ ಮಕ್ಕಳು ಯಾವ ದಿಕ್ಕಿಗೆ ಹೋಯ್ತಾರೆ ಅಂತ ನಮಗೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸಮಾಜದಲ್ಲಿ ಏನಾದ್ರೂ ಒಂದು ಒಳ್ಳೇದನ್ನು ಮಾಡಬೇಕು ಅಂದ್ರೆ ಇದನ್ನೇ ಮಾಡ್ಬೇಕು ಅಂತೇನಿಲ್ಲ. ಒಬ್ರಿಗೆ ಉಪಯೋಗ ಮಾಡಿದ್ರು ಸರಿ, ಇನ್ನೊಬ್ರಿಗೆ ತೊಂದರೆ ಕೊಡದೇ ಇದ್ರೆ ಅದೇ ನಿಜವಾದ ಒಳ್ಳೆತನ. ಇವತ್ತು ನೂರು ವರ್ಷ ಸುಖವಾಗಿ ಬದುಕ್ತಿದ್ದಂತ ನಮ್ಮ ರೈತ ಬಂಧುಗಳು ಇವತ್ತು ಮೂವತ್ತು ವರ್ಷಕ್ಕೆ ಅಲ್ಲೆಲ್ಲ ಉದುರ್ಸ್ಕೊಂಡು ನಿಂತವ್ರೆ. ದಿನ ಕುಡ್ತಾ ಪಾನ್ ಪರಾಗು ಅನ್ಸು ಎಲ್ಲ ಅಮಲುಗಳನ್ನ ಮೈಗೇರಿಸ್ಕೊಂಡು ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನನ್ನ ಮಾತು ಸರಿ ಅನ್ಸಿದ್ರೆ ನಿಮ್ಮ ಪ್ರೀತಿಯ ಚಪ್ಪಾಳೆಯನ್ನು ನೀಡಿ ದಯಮಾಡಿ ಎಲ್ಲರೂ ಸೇರಿ. ಇವತ್ತು ನಮ್ಮ ಮಕ್ಕಳನ್ನ ಜವಾಬ್ದಾರಿಯಿಂದ ಬೆಳೆಸೋದು ನಮ್ಮ ಕರ್ತವ್ಯ. ಅವನು ಎಲ್ಲಿ ಹೋಗ್ತಾ ಇದ್ದಾನೆ, ಎಲ್ಲಿ ಬಿಡ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಇದೆಲ್ಲವನ್ನು ನೋಡಬೇಕು ನಾವು. ನೋಡಿ, ಪೊಲೀಸ್ನವರು ನಮ್ಮನ್ನ ರಕ್ಷಣೆ ಮಾಡುತ್ತಾನೆ ಇರೋದು, ಅವ್ರ ವಿರುದ್ಧವಾಗಿ ಹೋಗ್ಬಾರ್ದು. ಹೆಲ್ಮೆಟ್ ಹಾಕಿ ಅಂತ ಹೇಳ್ತಾರೆ, ಮಕ್ಕಳು ಹೆಲ್ಮೆಟ್ ಹಾಕ್ತಾ ಇಲ್ಲ. ಇವತ್ತು ಮೂರು ಆಕ್ಸಿಡೆಂಟ್ಗಳು, ಯಾ ಹೆಲ್ಮೆಟ್ ಹಾಕ್ತಾನೆ, ಚಕ್ರ ಹರಿದು ಏನೇನೋ ಆಗಿ ಏನೋ ತೊಂದರೆಗಳಾಗ್ತಾ ಇದೆ. ಅದಕ್ಕೆ ನಾವೇನಾದ್ರೂ ಒಳ್ಳೇದು ಮಾಡೋದಿದ್ರೆ ಒಳ್ಳೇದು ಮಾಡೋಣ, ಮಾಡಕ್ಕಾಗ್ಲಿಲ್ವಾ ಯಾರಿಗೂ ತೊಂದರೆ ಕೊಡೋದು ಬೇಡ. ಅದಕ್ಕೆ ಒಬ್ಬ ಋಷಿ ಅಂತ ಒಬ್ಬ ಸಾಹಿತಿ ಬರೀತಾರೆ, ಒಳಿತು ಮಾಡೋ ಮನ್ಸ ನೀನಿರೋದು ಮೂರೇ ದಿವಸ. ಇಲ್ಲಿ ಯಾರು ಕೂಡ ಶಾಶ್ವತವಾಗಿರೋದಿಲ್ಲ, ನಾವು ಮಾಡಿದಂತ ಕೆಲಸಗಳೇ ನಮಗೆ ಶಾಶ್ವತವಾಗಿ ಕಾಣುವಂಥದ್ದು. ನೋಡಿ, ನಮ್ಮೂರಿನ ಹಳ್ಳಿಗಾಡಿನಿಂದ ಹೋದಂತ ನಮ್ಮ ಪ್ರೀತಿಯ ಗುರುಗಳು ಪ್ರೊಫೆಸರ್ ಕೃಷ್ಣೇಗೌಡರು ತಮ್ಮ ಮೊನಚಾದ ಮಾತಿನ ಮುಖಾಂತರ ಇವತ್ತು ಪ್ರಪಂಚದಾದ್ಯಂತ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಯಾವುದೇ ಆಗಿರ್ಬೋದು, ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೂ ಎಂಥ ವ್ಯತ್ಯಾಸ ಇದೆ ಅಂತ ಅನ್ನೋದನ್ನ ತಮ್ಮ ಹಾಸ್ಯದ ಮಾತುಗಳ ಮುಖಾಂತರ, ಕನ್ನಡವನ್ನ ಕಟ್ಟುವ ಕೆಲಸದ ಮುಖಾಂತರ, ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ರೈತಾಪಿ ಜನಗಳು ಹೇಗೆ ಬದುಕಬೇಕು ಅನ್ನೋದ್ರ ಮುಖಾಂತರವಾಗಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಚಪ್ಪಾಳೆ ಬರಲಿ. ನಮ್ಮ ಕನಗನ ಮರಡಿ ಗ್ರಾಮವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋದಂತವ್ರು ಕೃಷ್ಣೇಗೌಡರು. ಹಾಗೆ ನಾವು ಬರೀ ಡಿ ಜೆ ಹಾಕಿಕೊಂಡ್ರೆ ನಾವು ದೇಶ ಉದ್ಧಾರ ಮಾಡ್ದಂಗ ಆಗೋದಿಲ್ಲ. ಮೊದಲು ತಾಯಿ ತಂದೆಯರ ಸೇವೆ ಮಾಡಬೇಕು. ಮಾಸ್ಟರ್ ಬಂದು ಕೂತವ್ರೆ ಅಂದ್ರೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ಗುರುಗಳೇ ಬನ್ನಿ, ನಿಮ್ ಮುಂದ್ಗಡೆ ನಾವು ಏನು ಹೆಚ್ಚಾಗಿ ಮಾತಾಡಕ್ಕಾಗಲ್ಲ ಗುರುಗಳೇ, ನಿಮ್ಮ ಆಶೀರ್ವಾದ, ನೀವೇನ್ ಹೇಳ್ತೀರೋ ಅದನ್ನ ಕೇಳ್ತೀನಿ ಎನ್ನುವಂತ ಆ ಒಂದು ನಿಯತ್ತಿನ ಆ ಗುಣ ಅವನಲ್ಲಿದ್ರೆ ಅವನನ್ನ ಯಾರು ಏನು ಮಾಡಕ್ಕಾಗಲ್ಲ.
ನೋಡಿ, ಇವತ್ತು ಸಾಯ್ತಾ ಇರೋರಲ್ಲಿ ಸತ್ತಿದ್ದಾರಲ್ಲ ಹುಡುಗರು, ಯಾರಾದ್ರೂ I A I A S officer ಹೋಗಿ ಸತ್ತಿದ್ದಾರಲ್ಲಿ? ಸತ್ತಿದ್ದಾರ? ರಾಜಕಾರಣಿಗಳ ಮಕ್ಕಳು ಹೋಗಿದ್ದಾರ ಸಾಯಕ್ಕೆ? ಯಾರು ಸತ್ತಿರೋರು? ಎಲ್ಲ ನಮ್ಮ ಬಡವ್ರ ಮಕ್ಕಳು, ರೈತರ ಮಕ್ಕಳು. ಒಳ್ಳೇದನ್ನು ಮಾಡೋಣ. ಇವತ್ತು ಸಾವಾಗಿದೆ ನಮ್ಮ ನಾಗಮ್ಮನವ್ರದ್ದು. ಅವರ ನೆನಪಿನಲ್ಲಿ ನಾವೆಲ್ಲ ಒಂದಷ್ಟು ಸಣ್ಣ ಬದಲಾವಣೆಗಳನ್ನು ಮಾಡಿಕೊಳ್ಳೋಣ. ಇಲ್ಲಿ ಹಿರಿಯರು ಕೂತಿದ್ದಾರೆ, ಅಪ್ಪಾಜಿಯವರು, ಅವ್ರ ಮಾತನ್ನ ಕೇಳೋಣ. ಅಲ್ಲಿ ಕೂತಿದ್ದಾರಲ್ಲ ದೊಡ್ಡವರು, ಏನಾದ್ರೂ ಬೈದ್ರೆ ತಲೆ ಬಗ್ಗಿಸ್ಕೊಂಡು ಅವ್ರ ಮಾತನ್ನು ಕೇಳೋಣ, ನಾವು ಉದ್ಧಾರ ಆಗ್ತೀವಿ. ನಾವ್ ಹಿಂತಿರಿಕೊಂಡು ಎದೆ ಎತ್ಕೊಂಡು ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಇದು ಮಕ್ಕಳಿಗೆ ತಿಳಿಸ್ಕೊಡಿ ದಯಮಾಡಿ. ಆ ಮಕ್ಕಳು ಅರ್ಥ ಮಾಡ್ಕೊಳ್ಳಿ, ಅವರ ಜೀವನವನ್ನ ಕಟ್ಕೊಳ್ಳಿ, ಅವರ ಜೀವನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ಲಿ, ಅವ್ರ ಬದುಕನ್ನ ಕಟ್ಕೊಳ್ಳೋದ್ ಕಡೆ ಗಮನ ಕೊಡ್ಲಿ, ವ್ಯಾಪಾರ ವಹಿವಾಟನ್ನ ಮಾಡ್ಲಿ. ಅದಕ್ಕೆ ಹೇಳ್ತಾರೆ, ಒಳಿತು ಮಾಡೋ ಮನ್ಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ನೀ ಸುಟ್ಟು ಹಾಕಬೇಕು.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ, ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ.